ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ರವಿಕುಮಾರ್ ಸಿಂಗ್ ಅವರ ಸಾರಥ್ಯದಲ್ಲಿ ಭಾರತ ರತ್ನ ಟ್ವೆಂಟಿ ಸಿಕ್ಸ್ ನ್ಯೂಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಮುತ್ತಿನಕಂತಿ ಹಿರೇಮಠದಲ್ಲಿ ದಸರಾ ಹಬ್ಬದ ನಿಮಿತ್ತವಾಗಿ ಸುದ್ದಿಗೋಷ್ಠಿ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯರು ಹಾಗೂ ಸಮಾಜದ ಮುಖಂಡರು, ಗಣ್ಯಮಾನ್ಯರು, ಕಾರ್ಯಕರ್ತರು ಈ ಪೂರ್ವಭಾವಿ ಸಭೆಯಲ್ಲಿ ಉಪಸ್ಥಿತರಿದ್ದರು. ವರದಿ ರವಿಕುಮಾರ್ ಸಿಂಗ್ಗೆ, ಭಾರತ ರತ್ನ ಟ್ವೆಂಟಿ ಸಿಕ್ಸ್ ನ್ಯೂಸ್ ಚಾನಲ್ ಸಂಪಾದಕರು, ಜಮಖಂಡಿ. ನಿರಂತರ ಸುದ್ದಿ ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ phone number double nine six four two triple six seven four, Jamkhandi. ಮತ್ತೆ ಸಿಗೋಣ ವೀಕ್ಷಕರೇ ಮುಂದಿನ ಸುದ್ದಿಯೊಂದಿಗೆ. ನಮಸ್ಕಾರ.
ಅಲ್ಲಿ ಆದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನು, ಬಸವಾದಿ ಶಿವಶರಣರನ್ನು, ಆರಾಧ್ಯ ಗುರುಗಳನ್ನು ಹೃದಯ ಮಂದಿರದಲ್ಲಿ ಭಕ್ತಿಯಿಂದ ಸ್ಮರಣೆ ಮಾಡ್ತಾ, ಲಿಂಗೈಕ್ಯ ಶಟಸ್ಥಲ ಬ್ರಹ್ಮ ವಿರೂಪಾಕ್ಷ ಶ್ರೀಗಳನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡಿ, ಜಮಖಂಡಿಯ ಮೂರು ಮಠಗಳಲ್ಲಿ ಒಂದಾಗಿರ್ತಕ್ಕಂಥ ಮುತ್ತಿನಕಂತಿ ಹಿರೇಮಠದಲ್ಲಿ ದಸರಾ ಮಹೋತ್ಸವ, ನಾಡ ಹಬ್ಬ ಪ್ರತಿ ವರ್ಷವೂ ಕೂಡ ಬಹಳಷ್ಟು ಸಡಗರ ಸಂಭ್ರಮದಿಂದ ನಡೀತಾ ಬಂದಿದೆ. ಬಹುಶಃ ಪೀಠದ ಅಧಿಕಾರವನ್ನು ವಹಿಸಿಕೊಂಡ ಮೇಲೆ ಎರಡು ಸಾವಿರದ ಏಳರಲ್ಲಿ ತಾವೆಲ್ಲ ನಮಗೆ ಮಠದ ಜವಾಬ್ದಾರಿಯನ್ನು ಕೊಟ್ಟಿದ್ದೀರಿ. ಬಹುಶಃ ನಾನು ಅಂದ್ಕೊಂಡೆ ಯಾವತ್ತು ಮಠದ ಜವಾಬ್ದಾರಿ ಅಲ್ಲ, ಸಮಾಜದ ಜವಾಬ್ದಾರಿಯನ್ನು ನನಗೆ ಕೊಟ್ಟಿದ್ದೀರಿ. ಹಾಗಾಗಿ ಆ ಜವಾಬ್ದಾರಿಯನ್ನು ನಾವು ಯಾವ ರೀತಿಯಾಗಿ ಸಮಾಜದಲ್ಲಿ ನೆರವೇರಿಸಬೇಕು, ಸಮಾಜವನ್ನು ಯಾವ ರೀತಿಯಾಗಿ ನಾವು ಮುನ್ನಡೆಸಿಕೊಂಡು ಹೋಗಬೇಕು, ಇದೆಲ್ಲವನ್ನೂ ಕೂಡ ಚಿಂತನೆಯನ್ನು ಮಾಡ್ತಾ ಇದಕ್ಕೆ ಏನಾದರೂ ಒಂದು ಆಯಾಮವನ್ನು ಹಾಕಬೇಕು ಅಂತ ಹೇಳಿ ವಿಚಾರ ಮಾಡಿ ಎರಡು ಸಾವಿರದ ಏಳರಲ್ಲಿ ಅಧಿಕಾರ ವಹಿಸ್ಕೊಂಡ ಮೇಲೆ ಎರಡು ಸಾವಿರದ ಎಂಟರಲ್ಲಿ ಈ ಒಂದು ದಸರಾ ಮಹೋತ್ಸವವನ್ನು ನಾವೆಲ್ಲ ಆಚರಣೆಗೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ. ಆರಂಭದಲ್ಲಿ ಸಣ್ಣ ಪ್ರಮಾಣದಲ್ಲಿ ಕಾರ್ಯಕ್ರಮ ಪ್ರಾರಂಭವಾಯಿತು.
ಒಂದು ದೇವಿಯ ಒಂದು ಕೃಪೆಯಿಂದ ಪ್ರತಿ ವರ್ಷವೂ ಕೂಡ ಕಾರ್ಯಕ್ರಮ ಚೆನ್ನಾಗಿ ನಡೀತಾ ಹೋಯಿತು. ಅದರ ಜೊತೆಗೆ ಸಮಾಜದಲ್ಲಿ ಕೂಡ ಸಾಕಷ್ಟು ಬದಲಾವಣೆಗಳು ಕೂಡ ಬರಲಿಕ್ಕೆ ಆರಂಭ ಆಯಿತು ಅನ್ನೋದನ್ನು ನಾವಿಲ್ಲಿ ಭಾಳಷ್ಟು ಹೆಮ್ಮೆಯಿಂದ ಹೇಳಿಕೆ ಬಯಸ್ತೇವೆ. ತಮಗೆಲ್ಲ ಗೊತ್ತಿರುವ ಹಾಗೆ ಶ್ರೀದೇವಿ ಪುರಾಣದ ಜೊತೆಗೆ ಶ್ರೀಮಠದಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಾವು ದಸರಾ ಒಂದು ಸಂದರ್ಭದಲ್ಲಿ ಹಮ್ಮಿಕೊಂಡು ಬಂದಿದ್ದೇವೆ. ಅದರಲ್ಲಿ ವಿಶೇಷವಾಗಿ ಸಾಧಕರನ್ನು ಕರೆದು ಸಾಧಕರಿಗೆ ಗೌರವವನ್ನು ಕೊಡುವುದು ಒಂದು ಕಡೆ, ಇನ್ನೊಂದು ಸಮಾಜದಲ್ಲಿ ಸೇವಾ ಮಾಡಿ ಬಹಳಷ್ಟು ಜನ, ಯಾಕಂದರೆ ಅದು ನಮ್ಮ ಭಾಗದಲ್ಲಿ ಹೇಳಬೇಕು ಅಂದರೆ ಲೆಕ್ಕ ಇಲ್ಲದಷ್ಟು ಸೇವೆಯನ್ನು ಮಾಡ್ತಾ ಬಂದಿರತಕ್ಕಂತಹ ವ್ಯಕ್ತಿಗಳನ್ನು ಕೂಡ ಗುರುತಿಸಿ ಅವರಿಗೂ ಕೂಡ ಒಂದು ಶ್ರೀಮಠದ ಪರವಾಗಿ ಗೌರವವನ್ನು ಸಲ್ಲಿಸುವಂಥ ಕೆಲಸವನ್ನು ಮಾಡ್ತಾ ಬಂದಿದ್ದೇವೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಅದರಲ್ಲಿ ವಿಶೇಷವಾಗಿ ನಾವು ನಮ್ಮ ಒಂದು ಶ್ರೀಮಠದಿಂದ ಸ್ವಲ್ಪ ಪರಿಸರದ ಬಗ್ಗೆ ಹೆಚ್ಚಿನ ಜಾಗೃತಿಯನ್ನು ವಹಿಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಬಂದಿದ್ದೇವೆ. ಯಾಕಂದರೆ ಪರಿಸರವನ್ನು ನಾವು ರಕ್ಷಣೆ ಮಾಡಿದರೆ ಪರಿಸರ ನಮ್ಮನ್ನು ರಕ್ಷಣೆ ಮಾಡುತ್ತೆ ಅಂತಕ್ಕಂಥ ಒಂದು ಧ್ಯೇಯ. ಹಾಗಾಗಿ ಅದನ್ನು ಕೂಡ ನಾವು ಗಮನಕ್ಕೆ ತಗೊಂಡು ಕೇವಲ ಶ್ರೀಮಠದ ಜವಾಬ್ದಾರಿ ಅನ್ನೋದು ಅಷ್ಟೇ ಅಲ್ಲ, ಸಮಾಜದ ಜವಾಬ್ದಾರಿ ಅನ್ನೋದು ಒಂದು ಕಡೆ, ಅದರಲ್ಲಿ ಶ್ರೀಮಠದಲ್ಲಿಯೂ ಕೂಡ ಇಲ್ಲಿವರೆಗೂ ಕೂಡ ಯಾವ ಜಾತಿ ಮತ ಪಂಥ ಅನ್ನಲಾರ್ದನೆ ಎಲ್ಲರನ್ನೂ ಕೂಡ ಒಂದಾಗಿ ಕರೆದುಕೊಂಡು ಹೋಗುವಂತಹ ಒಂದು ಕೆಲಸವನ್ನು ಮಾಡ್ತಾ ಬಂದಿದ್ದೇವೆ. ಅದರಲ್ಲಿ ಮೇಲು ಕೀಳು ಅನ್ನತಕ್ಕಂಥದ್ದು ಇಲ್ಲ ಮತ್ತು ಬಡವ ಶ್ರೀಮಂತ ಅಂತಕ್ಕದ್ದು ಕೂಡ ಇಲ್ಲ. ಇವತ್ತು ಶ್ರೀಮಠದಲ್ಲಿ ಸಮಾನತೆಯಿಂದ ಎಲ್ಲರಿಗೆ ಗೌರವವನ್ನು ಕೊಡ್ತಾ ಎಲ್ಲರನ್ನೂ ಕೂಡ ಸಮಾನತೆಯಿಂದ ಕಾಣ್ತಾ ಸನ್ಮಾರ್ಗದಲ್ಲಿ ಒಯ್ತಕ್ಕಂಥ ಕೆಲಸ ಯಾರಿಗೂ ಕೂಡ ಇವತ್ತಿನವರೆಗೂ ಕೂಡ ಯಾವುದಕ್ಕೂ ನಾವು ಕೈ ಚಲ ಚಾಚಕ್ಕೆ ಹೋಗೇ ಇಲ್ಲ, ಏನು ಕೇಳಲಿಕ್ಕೆ ಹೋಗೇ ಇಲ್ಲ.
ನಮಗೆ ಕೇಳಲಾರ್ದನ ತಂದು ಕೊಡುವಂಥ ಭಕ್ತರು ಯಾರದಾರ ಅಂತಂದ್ರೆ ನಮ್ಮ ಜಮಖಂಡಿಯ ಎಲ್ಲ ಸದ್ಭಕ್ತರು ಮತ್ತು ಶ್ರೀಮಠದ ಶಿಷ್ಯ ಬಳಗ. ನಾವು ಏನೂ ಅಂದ್ಕೊಂಡಿರಲಿಲ್ಲ, ಅವರು ಎಲ್ಲ ಸ್ವತಃ ತಾವೇ ಒಂದು ಜವಾಬ್ದಾರಿ ತಗೊಂಡು ಕಾರ್ಯಕ್ರಮವನ್ನು ಏನು ಕಡಿಮೆ ಇದ್ರೆ ಹೇಳ್ರಿ ಅದು ನಾವೆಲ್ಲ ನಿಂತು ಮಾಡ್ತೀವಿ ಅಂತ ಹೇಳಿ ಇಷ್ಟು ನಮಗೆಲ್ಲ ಸಪೋರ್ಟಾಗಿ ನಿಂತುಕೊಂಡು ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೀರಿ. ಅದರ ಜೊತೆಗೆ ಈ ವರ್ಷದ ಒಂದು ದಸರಾ ಮಹೋತ್ಸವವನ್ನು ಸದ್ವಿಚಾರ ಸಂಸ್ಕೃತಿಯ ಸಮಾಗಮದ ಒಂದು ವಿಷಯ ಇಟ್ಟುಕೊಂಡು, ಯಾಕಂದರೆ ನಮಗೆಲ್ಲ ಗೊತ್ತಿರುವಂಥ ಸ ಒಂದು ವಿಷಯ, ಪ್ರತಿ ಹುಣ್ಣಿಮೆಯೂ ಕೂಡ ನಾವು ಸದ್ವಿಚಾರ ಚಿಂತನೆ ಅಂತೇಳಿ ಕಾರ್ಯಕ್ರಮವನ್ನು ನಾವು ಎರಡು ಸಾವಿರದ ಏನು ಎಂಟರಲ್ಲೇ ಪ್ರಾರಂಭ ಮಾಡಿದ್ದೀವಿ. ಅದನ್ನು ಆವಾಗ ಸಣ್ಣ ಪ್ರಮಾಣದಲ್ಲಿ ಮನೆ ಎಲ್ಲ ನಮ್ಮ ಎಲ್ಲ ಬಳಗ ಕರ್ಕೊಂಡು ಭಜನೆ ಮತ್ತು ಕೀರ್ತನೆ ಮಾಡೋದ್ರ ಮೂಲಕ ಕಾರ್ಯಕ್ರಮ ಮಾಡ್ಕೊತ ಬಂದಿದ್ದೀವಿ. ಮಠದ ಒಂದು ಕಟ್ಟಡ ಪ್ರಾರಂಭವಾದಂತೆ ಆ ಕೆಲಸವನ್ನು ಹುಣ್ಣಿಮೆ ಕಾರ್ಯಕ್ರಮವನ್ನು ಮೊಟಕುಗೊಳಿಸಿದ್ವಿ. ಆದರೆ ಮತ್ತೆ ಈ ಸದ್ಯದ ಪರಿಸ್ಥಿತಿ ಒಳಗೆ ಮತ್ತೆ ನಮ್ಮ ಕಾರ್ಯಕ್ರಮ ಮಾಡೋಕ್ಕೆ ಅವಕಾಶವನ್ನು ಈ ಒಂದು ಮಠದಲ್ಲಿ ಇರುವುದರಿಂದ ಅದನ್ನು ಕಳೆದ ಎರಡು ವರ್ಷದಿಂದ ಪ್ರಾರಂಭ ಮಾಡಿದ್ದೀವಿ. ಆ ಒಂದು ದಸ ಏನು ಹುಣ್ಣಿಮೆ ನಡೀತಕ್ಕಂಥ ಕಾರ್ಯಕ್ರಮ ಕೂಡ ಕೂಡ ತಾವು ಭಾಗಿಗಳಾಗಬೇಕು. ಅದರ ಜೊತೆಗೆ ನಾಳೆ ಬರುವಂತಹ ದಿನಾಂಕ ಇಪ್ಪತ್ತೆರಡರಿಂದ, ಅಂದ್ರೆ ಅಮಾವಾಸ್ಯೆಯ ಮರುದಿವಸ ಇಪ್ಪತ್ತೆರಡರಿಂದ ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಈ ಭಾಗದ ಜಗದ್ಗುರು ಆಗಿರ್ತಕ್ಕಂಥ ಶ್ರೀಶೈಲ ಜಗದ್ಗುರು ಮಹಾಸನ್ನಿಧಿಯವರ ಕೊನೆಗೆ ಅವರು ಕೂಡ ಆಗಮಿಸಲಿದ್ದು ಮತ್ತು ಹರಗುರು ಚರಮೂರ್ತಿಗಳ ಪೂಜ್ಯರ ಒಂದು ನೇತೃತ್ವದಲ್ಲಿ ಹಾಗೂ ಜಮಖಂಡಿ ಎಲ್ಲ ಸದ್ಭಕ್ತ ಹಿರಿಯರ ಜೊತೆಗೆ ಹಾಗೂ ಶ್ರೀಮಠದ ಎಲ್ಲ ಶಿಷ್ಯ ಬಳಗದ ಜೊತೆಗೆ ಮತ್ತು ಎಲ್ಲ ಮಹಿಳಾ ಸಂಘಗಳ ಒಂದು ಸಹಯೋಗದೊಂದಿಗೆ ಮತ್ತು ವಿಶೇಷವಾಗಿ ನಾವು ಹೇಳಿದ್ವಲ್ಲ, ಲೋಕ ಕಲ್ಯಾಣಾರ್ಥವಾಗಿ ಶ್ರೀಮಠದಲ್ಲಿ ಎಲ್ಲ ಭಕ್ತರಿಗೆ ಒಂದು ಅವಕಾಶವನ್ನು, ಯಾಕಂದರೆ ನೀವೇ ಸ್ವತಃ ಒಂದು ಮನೆಯಲ್ಲಿ ಮಾಡಬೇಕಂದ್ರೆ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಮಾಡಬೇಕು ಅಂತಂದರೆ ಸಾಕಷ್ಟು ಖರ್ಚುಗಳಾಗ್ತಿರ್ತವೆ. ಹಾಗಾಗಿ ಅವಕ್ಕೂ ನಾವು ಒಂದು ಕಡಿವಾಣ ಹಾಕಬೇಕು. ಇಲ್ಲೇ ನಮ್ಮ ಮಠದಲ್ಲಿ ಶ್ರೀಮಠದಿಂದ ನಡೀತಕ್ಕಂಥ ಒಂದು ಹೋಮ ಮತ್ತು ರುದ್ರಾಭಿಷೇಕ ಇರ್ಬೋದಲ್ಲಿ ಆ ಒಂದು ಪೂಜೆಯಲ್ಲಿ ಕೂಡ ತಾವೆಲ್ಲ ಬಂದು ಪಾಲ್ಗೊಳ್ಬೋದು. ನಿಮಗೂ ಕೂಡ ಅದು ಅವಕಾಶ ಇರುವುದರಿಂದ ಇನ್ನೊಂದು ವಿಶೇಷ ಏನಂದ್ರೆ, ನವರಾತ್ರಿ ಹಬ್ಬದಲ್ಲಿ ನಾವು ಇಂಥ ಕಾರ್ಯಕ್ರಮದಲ್ಲಿ ದೇವಿಯ ಒಂದು ಅಭಿಷೇಕ ಆಗಿರ್ಬೋದು, ಜೊತೆಗೆ ಹೋಮದಲ್ಲಿ ನಾವು ಪಾಲ್ಗೊಳ್ಳುವುದರಿಂದ ಏನೋ ಒಂದು ಸಂಕಲ್ಪವನ್ನು ನಮಗೂ ಕೂಡ ಒಳ್ಳೆಯದಾಗಲಿ, ಬಂಧುಗಳಿಗೂ ಒಳ್ಳೆಯದಾಗಲಿ, ಸಮಾಜಕ್ಕೂ ಒಳ್ಳೆಯದಾಗಲಿ, ಧರ್ಮಕ್ಕೂ ಒಳ್ಳೆಯದಾಗಲಿ, ದೇಶಕ್ಕೂ ಒಳ್ಳೆಯದಾಗಲಿ ಅಂತಕ್ಕಂಥ ಒಂದು ಸಂಕಲ್ಪವನ್ನು ಇಟ್ಟುಕೊಂಡು ಪೂಜೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡ್ಕೊಂಡು ಹೋಗಬೇಕಾಗತ್ತೆ. ಹಾಗಾಗಿ ಅದು ಕೂಡ ಕಳೆದ ಒಂದು ನಾಲ್ಕೈದು ವರ್ಷದಿಂದ ನಾವು ಮಾಡ್ತಾ ಬಂದಿದ್ದೇವೆ. ಅದಕ್ಕೂ ತಾವೆಲ್ಲ ಹಿರಿಯರು ನಮ್ಮ ಸಹಾಯ ಸಹಕಾರವನ್ನು ನೀಡ್ತಾ ಬಂದಿದ್ದೀರಿ. ಜೊತೆಗೆ ಕುಂಕುಮಾರ್ಚನೆಯನ್ನು ತಾವೆಲ್ಲ ನೋಡ್ತೀರಿ, ಪ್ರತಿಯೊಂದು ನಮ್ಮ ಶಕ್ತಿ ಪೀಠಗಳಲ್ಲಿ ಕುಂಕುಮಾರ್ಚನೆಗೆ ಬಹಳಷ್ಟು ಮಹತ್ವವನ್ನು ಕೊಡ್ತಾ ಬಂದಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಆ ಶ್ರೀಚಕ್ರಕ್ಕೆ ಕುಂಕುಮಾರ್ಚನೆಯನ್ನು ಮಾಡಿ ಆ ಕುಂಕುಮವನ್ನು ನಾವು ಬಳಸುವುದರಿಂದ ಅದರಿಂದ ಏನೋ ನಮ್ಮಲ್ಲಿರ್ತಕ್ಕಂಥ ಒಂದು ಆ, ಕೆಟ್ಟ ಗುಣ ದೂರ ಆಗ್ಬೋದು. ಇನ್ನೊಂದು ನಮ್ಮಲ್ಲಿ ಒಂದು ಒಳ್ಳೆಯ ಪಾಸಿಟಿವ್ ಎನರ್ಜಿ ಬರ್ಬೋದು. ಅಂತಹ ಒಂದು ಶಕ್ತಿಯು ಕೂಡ ಆ ಕುಂಕುಮದಲ್ಲಿ ಇರುವುದರಿಂದ ಕುಂಕುಮಾರ್ಚನೆ ಕಾರ್ಯಕ್ರಮವನ್ನು ಕೂಡ ಶ್ರೀಮಠದಲ್ಲಿ ನಾವು ಮಾಡ್ತಾ ಬಂದಿದ್ದೇವೆ. ಅದರ ಜೊತೆಗೆ ನಮ್ಮ ಕರ್ನಾಟಕದಲ್ಲಿ, ಉತ್ತರ ಕರ್ನಾಟಕದಲ್ಲಿ ಕಲಾವಿದರಿಗೇನು ಕಡಿಮೆ ಇಲ್ಲ. ನಾವೆಲ್ಲ ನಮಗೆ ಹೇಳ್ತಾ ಇದ್ರು, ಅವ್ರು ಅಲ್ಲಿಂದ ಕರ್ಕೊಂಬರಿ, ಇಲ್ಲಿಂದ ಕರ್ಕೊಂಬರಿ ಅಂತ ನಮಗೆ ಹೇಳ್ತಾ ಇದ್ರು. ಅವ್ರೇನು ಕರೆಸಿ ಕಾರ್ಯಕ್ರಮ ಮಾಡೋದಕ್ಕಿಂತಲೂ ಕೂಡ ನಮ್ಮ ಭಾಗದಲ್ಲಿರ್ತಕ್ಕಂಥ ಎಷ್ಟೋ ಕಲಾವಿದರಿದ್ದಾರೆ, ಅವರನ್ನು ಗುರುತಿಸಿ ಅವರಿಗೂ ಕೂಡ ಒಂದು ಜವಾಬ್ದಾರಿಯನ್ನು, ಒಂದು ವೇದಿಕೆಯನ್ನು ಕೊಡತಕ್ಕಂಥ ಕೆಲಸವನ್ನು ಶ್ರೀಮಠ ಮಾಡ್ಕೊಂಡು ಬಂದಿದೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ನಾನು ಸ್ಮರಣೆಯನ್ನು ಮಾಡ್ತಾ, ಮತ್ತು ಸ ಸಕಲ ಸದ್ಭಕ್ತರು ಕೂಡ ಶ್ರೀಮಠದ ಒಂದು ಏಳಿಗೆಗಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅಂತಹ ಸೇವಾದಾನಿಗಳಿಗೂ ಕೂಡ ಶ್ರೀಮಠದಿಂದ ಒಂದು ಸನ್ಮಾನವನ್ನು, ಗೌರವವನ್ನು ಸಲ್ಲಿಸುವಂಥ ಕಾರ್ಯಕ್ರಮವನ್ನು ಕೂಡ ಇದೇ ಒಂದು ಕಾರ್ಯಕ್ರಮದಲ್ಲಿ ಜರುಗೋದರಿಂದ, ಇನ್ನೊಂದು ಈ ಮನೆಗೊಂದು ಮರ ಊರಿಗೊಂದು ವನ ಅಂತಕ್ಕಂಥ ಒಂದು ವಿಚಾರ. ಹಾಗಾಗಿ ಮುಂದೆ ಬರುವಂಥ ದಿನಗಳಲ್ಲಿ ಮನೆ ಮನೆಗೆ ಹೋಗಿ ಒಂದು ಮನೆಯ ಮುಂದೆ ಒಂದು ಒಳ್ಳೆಯ ಫಲವನ್ನು ಕೊಡ್ತಕ್ಕಂಥ ಮರಗಳನ್ನು ಹಚ್ಚುವುದು. ಜೊತೆಗೆ ನಮ್ಮ ಜಮಖಂಡಿ ಭಾಗದಲ್ಲಿ ಆ, ಕೆಲವೊಂದಿಷ್ಟು ಫಾರೆಸ್ಟ್ ಏರಿಯಾಗಳು ಇದಾವೆ. ಕೆಲವೊಂದಿಷ್ಟು ಫಾರೆಸ್ಟ್ ಏರಿಯಾ ಖಾಲಿ ಇದಾವೆ. ಆ ಖಾಲಿ ಇರ್ತಕ್ಕಂಥ ಫಾರೆಸ್ಟ್ ಏರಿಯಾದಲ್ಲಿ ಗಿಡಗಳನ್ನು ಹಚ್ಚಿ ಬೆಳೆಸುವುದರಿಂದ ನಮ್ಮಲ್ಲಿರ್ತಕ್ಕಂಥ ಒಂದು ವಾತಾವರಣವನ್ನು ಕೂಡ ಪರಿಶುದ್ಧಗೊಳಿಸುವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ ಅಂತಕ್ಕಂಥ ವಿಚಾರವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ಜಮಖಂಡಿರ್ತಕ್ಕಂಥ ಕೆರೆ ಇರ್ಬೋದು, ಬಾವಿಗಳು ಇರ್ಬೋದು, ಸ್ಮಶಾನ ಇರ್ಬೋದು, ಎಲ್ಲವೂ ಕೂಡ ನಮಗೆ ಚೆನ್ನಾಗಿ ಉಳಿಬೇಕು ಅವು ಮತ್ತು ಮುಂದೆ ಉಪಯೋಗಕ್ಕೆ ಬರಬೇಕು. ಯಾಕಂದರೆ ನಾವೇ ಹಾಳು ಮಾಡಿ ಹೋಗ್ಬಿಟ್ಟಿವಿ ಅಂತಂದರೆ ಮುಂದಿನ ಭವಿಷ್ಯದಲ್ಲಿ ಮುಂದಿನ ಪೀಳಿಗೆಗೆ ಅದು ಇಲ್ದಂಗೆ ಆಗುತ್ತೆ. ಅದಕ್ಕಾಗಿ ಅದರ ಕಡೆ ಕೂಡ ಗಮನವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವೆಲ್ಲ ಮಾಡಬೇಕಾಗಿದೆ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ನಡೀತಕ್ಕಂಥ ಈ ದಸರಾ ಮಹೋತ್ಸವಕ್ಕೆ ತಾವೆಲ್ಲ ತನು ಮನ ಧನದ ಒಂದು ಸೇವೆಯನ್ನು ಸಲ್ಲಿಸುವುದರ ಮೂಲಕ ಕಾರ್ಯಕ್ರಮವನ್ನು ತಾವೆಲ್ಲ ಯಶಸ್ವಿಯಾಗಿ ಮಾಡಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ತಮಗೆಲ್ಲ ವಿನಂತಿ ಪೂರ್ವಕವಾಗಿ ಕೇಳಿಕೊಂಡು ಒಂದು ಕಾರ್ಯಕ್ರಮ.